ನೆರವೇರ್ತಾ ಇರ್ತಕ್ಕಂತಹ ಭಗವಂತನ ಕೈಂಕರ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ವಿಘ್ನಗಳು ನಿವಾರಣೆಯಾಗಿ ಭಗವಂತನ ಕೈಂಕರ್ಯ ಸೇವೆ ನಿರ್ವಿಘ್ನವಾಗಿ ನೆರವೇರುವಂತಹ ಅನುಗ್ರಹಗಳು ಸಂಪ್ರಾಪ್ತಿಯಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಹಾಗೆ ನೀವು ಮಾಡ್ತಕ್ಕಂಥ ಸರ್ವ ಕಾರ್ಯಗಳಲ್ಲಿ ಬರ್ತಕ್ಕಂತಹ ಎಲ್ಲಾ ರೀತಿಯಾದಂತಹ ವಿಘ್ನಗಳು ನಿವಾರಣೆಯಾಗಿ ನಿಮ್ಮ ಕೆಲಸ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ನೆರವೇರುವಂತಹ ಅನುಗ್ರಹಗಳು ಸಂಪ್ರಾಪ್ತಿಯಾಗಲಿ ಅಂತ ಹೇಳಿ ಓಂ ಶ್ರೀ ಮಹಾಗಣಪತಯೇ ನಮಃ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಏಕದಂತಂ ಚತುರ್ಹಸ್ತಂ ಪಾಶಮಂಕುಶಧಾರಿಣಂ ಹೃದಂ ಚ ವರದಂ ಹಸ್ತೈ ಬಿಭ್ರಾಣಂ ಮೂಷಕಧ್ವಜಂ ರಕ್ತಂ ಲಂಬೋದರಂ ಶೂರ್ಪಕರ್ಣಕಂ ರಕ್ತವಾಸಸಂ ರಕ್ತಗಂಧಾನುಲಿಪ್ತಾಂಗಂ ರಕ್ತಪುಷ್ಪೈಃ ಸುಪೂಜಿತಂ ಭಕ್ತಾನುಕಂಪಿನಂ ದೇವಂ ಜಗತ್ಕಾರಣಮಚ್ಯುತಂ ಆವಿರ್ಭೂತಂ ಚ ಸೃಷ್ಟಿಭ್ಯೋ ಪ್ರಕೃತೆ ಪುರುಷಾತ್ಪರಂ ಯೋಭಂ ಧ್ಯಾಯೇತಿ ಯೋ ನಿತ್ಯಂ ಸಾ ಯೋಗಿ ಯೋಗಿನಾಂ ವರಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ. ಎಲ್ಲರೂ ದೀಪಲಕ್ಷ್ಮಿಯನ್ನ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ದೀಪಸ್ತ್ವಮೇವ ಜಗತಾಂ ದಯಿತಾರುತಸ್ಯ ತೇ ದೀರ್ಘಾತಮಃ ಪ್ರತಿನಿವೃತ್ಯ ವಿಧಂ ಯುವಾಭ್ಯಾಸ್ತಮಃ ಪ್ರಿಯ ತವಾ ಪ್ರಿಯಾಃ. ಓಂ ನಮೋ ಭಗವತೆ ಮಹರ್ದೇವತಾಭ್ಯೋ ನಮಃ. ಓಂ ದೀಪಸ್ತ್ವಮೇವ ಜಗತಾಂ ದಯಿತಾರುತಸ್ಯ ತೇ ದೀರ್ಘಾತಮಃ ಪ್ರತಿನಿವೃತ್ಯ ವಿಧಂ ಯುವಾಭ್ಯಾಸ್ತವಾ ಪ್ರಿಯಮತಃ ಶರಣೋಕ್ತಿ ವೈಶ್ಯಂ ತ್ವದಾ ಭವಂತಮಭಿಲಾಷಯಂತಿ ಜಂತುಲೇಶಃ. ದೀಪಃ ಪಾಪಹರೋಣಂ ದೀಪನ್ನಾಪನ್ನಿವಾರಕಃ ದೀಪೋ ವಿದತ್ತೆ ಸುಕೃತಂ ದೀಪಃ ಸಂಪ್ರದಾಯಕಃ ದೇವಾನಾಂ ತುಷ್ಟಿರೋ ದೀಪಾ ಪಿತೃಣಾಂ ಪ್ರೀತಿದಾಯಕಂ ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ. ಯಾ ಸ್ತ್ರೀ ಪತಿವ್ರತಾ ಲೋಕೆ ಗೃಹಂ ದೀಪಸ್ತಪೂಜಯೇತ್ ದೀಪಂ ಪ್ರದಕ್ಷಿಣಂ ಕುರ್ಯಾತ್ ಸಾ ಭವೇತಾ ಸುಮಂಗಲಂ. ಮಾತರ್ನಮಾಮಿ ಕಮಲೆ ಕಮಲಾಯತಾಕ್ಷಿ ಶ್ರೀವಿಷ್ಣುರಕ್ತಮಲವಾಸಿನಿ ವಿಶ್ವಮಾತಃ ಕ್ಷೀರೋಧರಾಜ ಕಮಲ ಕೋಮಲ ಗರ್ಭಗೌರಿ ಲಕ್ಷ್ಮೀ ಪ್ರಸೀದ ನಮತಾಂ ಶರಣ್ಯೇ ಮಹಾದೇವ್ಯೇ ಚ ವಿದ್ಮಹೇ ದೀಪಲಕ್ಷ್ಮೀ ಚ ಧೀಮಹಿ. ರಾಮ ದೀಪ ತಗೋ ಮಗ, ದೀಪ ತಗೋಮಪ್ಪ. ತನ್ನೋ ದೀಪಲಕ್ಷ್ಮೀ ಪ್ರಚೋದಯಾತ್. ಎಲ್ಲರೂ ದೀಪವನ್ನ ನೋಡಿ ನಮಸ್ಕಾರ ಮಾಡ್ಕೊಳ್ಳಿ. ಅಜ್ಞಾನ ಎಂಬತಕ್ಕಂತಹ ಕತ್ತಲೆಲ್ಲ ಹೋಗಿ ಸುಜ್ಞಾನ ಎಂಬತಕ್ಕಂತಹ ಸನ್ಮಾರ್ಗದ ಬೆಳಕನ್ನ ಆ ಭಗವಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಕ್ಷೇತ್ರ ನಿವಾಸನಾಗಿರ್ತಕ್ಕಂತಹ ಕಾಶಿ ವಿಶ್ವನಾಥ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ಶ್ರೀಶೈಲೇಶದಯಾಪಾತ್ರಂ ದಿವಕ್ಯಾರಿ ಗುಣಾಣವಂ ಯತೀಂದ್ರ ಪ್ರವಣಂ ವಂದೇ ರಮ್ಯಧಾಮಾತರಂ ಮುನಿಂ ಲಕ್ಷ್ಮೀನಾಥಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜ ಯುಗ್ಮರುಗ್ಮ ವ್ಯಾಮೋಹಸ್ತವಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರುರ್ಭೋ ಭಗವತೋऽಸ್ಯ ದಯೈಕ ಸಿಂಧುಃ. ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಮಾತಾಪಿತಾ ಯುವಸ್ತನಯಾ ವಿಭೂತಿಃ ಸರ್ವಂ ಯದೇವ ನಿಯಮೇನ ಮದನ್ವಯಾನಾम्. ಆದ್ಯಸ್ಯ ನಃ ಕುಲಪತೇರ್ವಕುಲಾಭಿರಾಮಾಂ ಶ್ರೀಮತಾಂಘ್ರಿಯುಗಲಂ ಪ್ರಣಮಾಮಿ ಮೂರ್ಧ್ನಃ. ಭೂತ
ಗೋವಿಂದಾಯ ನಮಃ.
ಎಲ್ಲರೂ ನೋಡಿ, ನಿಮ್ಮ ಬಲಗೈಯಲ್ಲಿ ಹೆಬ್ಬೆರಳಿನಿಂದ ಮೊದಲು ಎರಡು ಬೆರಳು ಒಳಗಡೆ ತಗೊಳ್ಳಿ.
ಅಲ್ಲ, ಜಗಳ ಯಾಕೆ ಮಾಡ್ತೀರಾ?
ಹೆಬ್ಬೆರಳಿನಿಂದ ಮೊದಲು ಎರಡು ಬೆರಳು ಒಳಗಡೆ ತಗೊಳ್ಳಿ.
ನೀವೊಬ್ರು ವಿಡಿಯೋ ಅಷ್ಟೊಂದ್ ಜನ ಇದ್ ಮಾಡಿದಾರೆ.
ಬಲಗೈಯಲ್ಲಿ ಮೇಡಮ್.
ಅದೇ ಹೇಳಿದ್ರೆ ಕೋಪ.
ಈ ಮೂರು ಬೆರಳುಗಳನ್ನ ಒಟ್ಟಿಗೆ ಮಾಡ್ಕೊಳ್ಳಿ. ಆ ಮೂರು ಬೆರಳಿಂದ ನಿಮ್ಮ ಮೂಗನ್ನ ಸ್ಪರ್ಶ ಮಾಡ್ಕೊಳ್ಳಿ. ಇನ್ನೊಂದು ಕೈ ಇದೆಯಲ್ಲ, ಸಂಕಲ್ಪ ಹೇಳಿದ್ರ ಅದಕ್ಕೆ ಅರ್ಥ ಏನು ಅಂದ್ರೆ, ಪೂರ್ವದಲ್ಲಿ ಭಗವಂತನ ನಿರ್ಣಯದಿಂದ, ಅಂದ್ರೆ ಭಗವಂತನ ಆಜ್ಞೆ ಇಲ್ಲದೆ, ಶಿವನ ಆಜ್ಞೆ ಇಲ್ಲದೆ ಅವ್ರಿಗೂ ಸಹ ಕೈ ಮುಗಿಯೋದಕ್ಕಾಗೋದಿಲ್ವಂತೆ. ನೀವ್ ಯಾರಿಗ್ ಬೇಕಾದ್ರೂ ಎರಡೂ ಕೈಗಳನ್ನ ಎತ್ತಿ ಮುಗಿಬಹುದು, ಆದ್ರೆ ಶಿವನಿಗೆ ಕೈ ಮುಗಿಬೇಕು ಅಂದ್ರೆ ಅವನ ಆಜ್ಞೆ ಇರ್ಬೇಕು, ಇಲ್ಲಾಂದ್ರೆ ಶಿವನ ಕೈ ಮುಗಿಯೋಕೆ ಆಗೋದಿಲ್ಲ ಅಂತ ಹೇಳಿ ಶಾಸ್ತ್ರ ಉಪನಿಷತ್ತುಗಳು ಹೇಳುತ್ತೆ. ಹಾಗಾಗಿ ಭಗವಂತನ ನಿಗದಿತವಾದಂತ ಸಮಯದಲ್ಲಿ, ಪೂರ್ವದಲ್ಲಿ ಅವನು ನಿಗದಿತ ಮಾಡಿದ್ದಾನೆ ನೀವೆಲ್ಲ ಇಲ್ಲಿ ಬರಬೇಕು ಅಂತ ಹೇಳಿ. ಇಂಥ ಸಮಯದಲ್ಲಿ ನೀವೆಲ್ಲ ಇಲ್ಲಿ ಬಂದಿದ್ದೀರಾ, ಬಂದು ಒಂದು ಸಂಕಲ್ಪ ಮಾಡ್ಕೊಂಡಿದ್ದೀರಾ. ಏನಂತ ಸಂಕಲ್ಪ ಮಾಡ್ಕೊಂಡಿದ್ದೀರಾ? ನಾನು ಮಾಡುವಂತಹ ಕಾರ್ಯದಲ್ಲಿ ಬರ್ತಕ್ಕಂತಹ ಎಲ್ಲಾ ರೀತಿಯಾದಂತಹ ವಿಘ್ನಗಳು ನಿವಾರಣೆಯಾಗ್ಲಿ, ನನಗಿರ್ತಕ್ಕಂಥ ಸಮಸ್ತ ಗ್ರಹ ದೋಷಗಳು ಪರಿಹಾರವಾಗ್ಲಿ, ನನ್ನ ದೇಹದಲ್ಲಿರ್ತಕ್ಕಂಥ ಸಮಸ್ತ ರೋಗ ರುಜಿನಗಳು ಉಪಶಮನವಾಗಿ ದೇಹದಲ್ಲಿ ವಜ್ರ ದೃಢಕಾಯವಾದಂತ ಆರೋಗ್ಯ ಅನ್ನುವಂಥದ್ದು ಸಂಪನ್ನವಾಗ್ಲಿ. ಹಾಗೆ ಈ ಜನ್ಮದಲ್ಲಿ ಇರ್ತಕ್ಕಂಥ ಎಲ್ಲ ಮೃತ್ಯು ಗಂಡಾಂತರಗಳು ನಿವಾರಣೆಯಾಗಿ ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥವರೆಲ್ಲರಿಗೂ ಸಹ ಸ್ಥಿರವಾದಂತ ಆರೋಗ್ಯ ಆಯುಷ್ ಸಂಪ್ರಾಪ್ತಿಯಾಗಲಿ ಅಂತ ಹೇಳಿ. ಹಾಗೆ ನೀವು ಮಾಡ್ತಾ ಇರತಕ್ಕಂಥ ವ್ಯಾಪಾರ, ವ್ಯವಹಾರ, ಉದ್ಯೋಗ, ವಿದ್ಯಾ ಈ ಕ್ಷೇತ್ರದಲ್ಲಿ ಉತ್ತರೋತ್ತರವಾದಂತಹ ಬೆಳವಣಿಗೆ ಅನುಗ್ರಹಗಳು ಸಂಪ್ರಾಪ್ತಿಯಾಗ್ಲಿ. ನಿಮ್ಮ ಮನೆಯಲ್ಲಿರ್ತಕ್ಕಂಥ ಅಷ್ಟದಾರಿದ್ರಗಳೆಲ್ಲ ಕಳೆದು ಮನೆಯಲ್ಲಿ ಸಕಲ ಧನ, ಕನಕ, ವಸ್ತು, ವಾಹನ, ಐಶ್ವರ್ಯಾದಿಗಳು ಸಂಪ್ರದ ಆಗ್ತಾ ಇರ್ಲಿ ಅಂತ. ಹಾಗೆ ಯಾರಿಗೆ ಇನ್ನೂ ಅವಿವಾಹಿತವಾಗಿರ್ತಕ್ಕಂತಹ ಹುಡುಗ ಅಥವಾ ಹುಡುಗಿ ಇದ್ದಾರೆ, ಯಾವುದೇ ರೀತಿಯಾದಂತಹ ದೋಷಾದಿಗಳಿದ್ರೆ ಅಂತ ದೋಷಾದಿಗಳ ಪರಿಹಾರವಾಗಿ ಅವರಿಗೆ ಬೇಗ ಮದುವೆಯಾಗುವಂತ ಅನುಗ್ರಹ ಸಂಪ್ರಾಪ್ತಿಯಾಗ್ಲಿ.
ಸಂತಾನಹೀನವಾದಂತಹ ದಂಪತಿಗಳಿಗೆ ಯಾವುದೇ ದೋಷಾದಿಗಳಿದ್ರು ಅದೆಲ್ಲ ಪರಿಹಾರವಾಗಿ ಅವರಿಗೆ ಸಂತಾನ ಭಾಗ್ಯ ಅನುಗ್ರಹಗಳಾಗಲಿ.
ಅಲ್ಲಿ ಆ ಲೈನಲ್ಲಿ ಬಂದರೆ ಫ್ರೀ ಇದೆ.
ಹಾಗೆ ಕೃತ ಜನ್ಮದಲ್ಲಿ ನಾವು ನಾನಾ ರೀತಿಯಾದಂತಹ ಪಾಪಗಳನ್ನ ಮಾಡಿರ್ತೀವಿ.
ಆ ಲೈನಲ್ಲಿ ನೀವು ಬೇಗ ಹೋಗ್ಬೇಕಂದ್ರೆ 200 ಟಿಕೆಟ್ ತೊಗೊಬೇಕು. ಆ ಲೈನಲ್ಲಿ ಬಂದರೆ ಫ್ರೀ ಆಗಿರುತ್ತೆ.
ಒಬ್ರಿಗೆ ಅನ್ಯಾಯ ಮಾಡಬಾರ್ದು, ಇನ್ನೊಬ್ರ ಬಗ್ಗೆ ಕೆಟ್ಟದನ್ನ ಮಾತಾಡಬಾರ್ದು, ಇನ್ನೊಬ್ರು ಬೆಳೀತಾ ಇದ್ರೆ ಕಾಲು ಹಿಡಿಬಾರ್ದು, ಅಸತ್ಯ ವಾಕ್ಯವನ್ನ ಹೇಳಬಾರ್ದು, ತಂದೆ ತಾಯಿಗಳನ್ನ ರುದ್ರಾಶ್ರಮದಲ್ಲಿ ಬಿಡಬಾರ್ದು.
ನೀವು ಬಂದು ಫ್ರೀ ದರ್ಶನ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ಹೋಗ್ತಾರಲ್ಲ ಜನ
ನಮಗೆ ಚೆನ್ನಾಗಿ ಹಣ ಗಳಿಸ್ಕೊಟ್ಟಿರ್ತಾರೆ ಅಂತ ಹೇಳಿ ರುದ್ರಾಶ್ರಮಕ್ಕೆ ಬಿಟ್ಬಿಡೋದು.
ಆ ಲೈನಲ್ಲಿ ಹೋಗಿ ಹಂಗೆ ಬನ್ನಿ.
ನೋಡಿ, ನಾವು ಚಿಕ್ಕ ವಯಸ್ಸಿದ್ದಾಗ ದೇವಸ್ಥಾನಕ್ಕೆ ಹೋದಾಗ ದೇವ್ರು ಕಾಣ್ಲಿಲ್ಲ ಅಂದ್ರೆ ನಮ್ ತಂದೆ ಏನ್ ಮಾಡ್ತಾ ಇದ್ರು ಅಂದ್ರೆ ಹೆಗ್ಲ ಮೇಲೆ ಕುಂಡಿಸ್ಕೊಂಡು ದೇವರನ್ನ ತೋರಿಸ್ತಾ ಇದ್ರು.
ಬಾಡಿಗೆ ಬರುತ್ತೆ.
ನಮ್ ಭಾವನೆ ಏನಿತ್ತು, ನಾವು ದೇವ್ರ ಮೇಲೆ ಕೂತಿದೀವಿ ಅಂತ.
ಹಲೋ, ಕಳಿಸ್ತೀನಿ ರೀ ಮೇಡಮ್.
ಪಂಚಾಕ್ಷರಿ ಅಂತ ಹೇಳ್ತಾರೆ.
200
ಪಂಚಾನನಗಳ ಐದಿರುವಂತದ್ದು, ಪಂಚಭೂತಗಳ ಐದಿರುವಂತದ್ದು, ಕಣ್ಣು ಕಾಣಿಸುವಂಥದ್ದು.
ಎಷ್ಟು ಜನ ಇದ್ದಾರೆ? ಮೂರು ಜನ.
ಹಾಗೆ ಎಲ್ಲ ದೈವಗಳಿಗೆ ಮತ್ತೆ ದೇವರುಗಳಿಗೆ, ಎಲ್ಲ ಗಣಗಳಿಗೆ ತಂದೆ ಯಾರು ಅಂದ್ರೆ ಶಿವ.
ಫ್ಯಾಮಿಲಿ ಒಂದು ಟಿಕೆಟ್ ಹೌದಾ ಸರ್? ಇಲ್ಲ, ಒಂದು ಫ್ಯಾಮಿಲಿ ಒಂದಂತಲ್ವಾ?
ಹಾಗಾಗಿ ಸರ್ವ ಕಾರ್ಯದಲ್ಲೂ ಸಹ ಭಗವಂತ ಕೈ ಹಿಡಿತಾನೆ.
ಸರ್, ಇಬ್ಬರು ಮೂರು ಜನ ಇದ್ರೆ ಎರಡು ಟಿಕೆಟ್ ತೊಗೊಳ್ಳಿ
ಹೌದು, ಎರಡು.
ಉಲ್ಕಡ್ಡಿ ಎತ್ತಿ ಮೇಲ್ ಬಿಟ್ಟು ಬಿಡ್ತಾನೆ ನಿಮ್ಮನ್ನ ಶಿವ ಅಂದಿದ ತಕ್ಷಣ. ಹಾಗಾಗಿ ಎಲ್ಲರೂ ಸಹ ಎಷ್ಟು ಸಾರಿ ನಿರ್ಮಲವಾಗಿ, ಅದೇ ನಾವು
ಎಲ್ಲ ಹೋಗಂಗಿಲ್ಲ, ಅಲ್ಲಿ ಕೂತಿರಿ, ಕರೀತಾರೆ.
ಸರ್, 200 ಟಿಕೆಟು ಕಳಿಸ್ತೀವಿ.
ಕೈಲಾಸದಲ್ಲಿ ಇವಾಗ ಕೂತಿದ್ದೀವಿ, ಸಾಕ್ಷಾತ್ ಪರಮಾತ್ಮ ನಮ್ಮ ಮುಂದೆ ಇದ್ದಾನೆ, ಅವನಿಗೆ ಸೇವೆ ಮಾಡ್ತಾ ಇದೀವಿ ಅನ್ನುವಂತಹ ನಿಷ್ಕಳಂಕವಾದಂತಹ ಮನಸ್ಥಿತಿಯನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ.
ಕೂತಿರಿ ಲೈನಲ್ಲಿ. ಇಲ್ಲಿ ಮುಂದೆ ಹೋಗ್ಬೇಕು, ಮುಂದೆ ಹೋಗ್ಬೇಕು.
ಒಳಗಡೆ ಬರ್ತೀನಿ,
ಮಧ್ಯಮಂಗೀರಸೋ ಮೇಧಾಂ ಸಪ್ತ ಋಷಯೋ ದದೋ ಮೇಧಮಿಂದ್ರಾಶ್ಚ ಅಗ್ನಿಶ್ಚ
ಅಲ್ಲಿ ಹೋಗ್ಲಿ ಹಾಕತ್ತೆ.
ಅಲ್ಲಿ ನಿಂತಿದಾರಲ್ಲ ಬ್ಲ್ಯಾಕ್ ಅಲ್ಲೇ ಅಲ್ವಾ?
ಮೇಧಂ ದಾತಾ ದದಾತು ತೇ ಮೇಧಂ ತೇ ವರುಣೋ ರಾಧೋ ಮೇಧಂ ದೇವಿ ಸರಸ್ವತಿ ಮೇಧಂ ತೇ ಅಶ್ವಿನೋ ದೇವವಾ ದತ್ತಾಂ ಪುಷ್ಕರಸ್ರಥಾ ಯಾ ಮೇಧಾ ಆಪಸ್ವರಸೋ ಗಂಧರ್ವರೇಶೋ ಗಾಯನ್ವರಃ ಯಾ
ಹಾಂ, ಅದು 200 ಟಿಕೆಟ್ ಇಲ್ಲೇ ಬರೋದು. ಟೋಕನ್ ಇಲ್ಲೇ ತೊಗೊಂಡು.
ಅಣ್ಣ, ಇಲ್ಲ 1000 ರೂಪಾಯಿ ಟಿಕೆಟ್ ತಗೊಂತೀರಿ, ಮುಂದಿನ ತಿಂಗಳು ಬಂದಾಗ ಹೆಂಗೆ?
ಮಾನುಷೀ ಭಗವತಾನಾಂ ಸುಪ್ರೀತಾ ಸುಪ್ರಸನ್ನಾಃ ವರದಾ ಭವಂತು.
ಆ ಲೈನ್ ಧರ್ಮದರ್ಶನ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಕೇಂದ್ರ ಸ್ನಾನ ಹಾಕ್ಸ್ಕೊಂಡು ಹೋಗ್ಬೋದು.
ಪ್ರಾರ್ಥನಾಂ ಸಮರ್ಪಯಾಮಿ.
ಅಷ್ಟೇ.
ಭಗವತಾನಾಂ ಸುಪ್ರೀತಾ ಸುಪ್ರಸನ್ನಾಃ
ಅಲ್ಲಿ ಬೇಕಾದ್ರೆ 200 ರೂಪಾಯಿ ತಗೊಂಡ್ರೆ ತಗೋಬೋದು.
ತಗೊಂಡ್ರೆ ತಗೊಂಬೋದು, ಬೇಗ ಹೋಗ್ಬೇಕಂದ್ರೆ ತೊಗೊತಾರೆ.
ವರದಾ ಭವಂತು. ಅಘೋರೇಭ್ಯೋ ಘೋರೇಭ್ಯೋ
ಇಲ್ಲ ತಾಣ ನಾವು ಆರಾಮಾಗಿ ಹೋಗ್ತೀವಿ ಅಂದ್ರೆ ಅಲ್ಲೇ ಹೋಗ್ಬೋದು.
ಮುಂದಿನ ಸತಿ ಪೂಜೆ 7 ಗಂಟೆ ಬಂದು ನಡೆಯುತ್ತಾ?
ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವ ಸರ್ವೇಭ್ಯಃ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
7 ಗಂಟೆ ಬಂದು ನಡೆಯುತ್ತೆ.
ಪ್ರಾರ್ಥನಾಂ ಸಮರ್ಪಯಾಮಿ.
ನಾವು 9 ವಾರ ಕಂಪ್ಲೀಟ್ ಆಗಲೇಬೇಕಲ್ವ ಅಣ್ಣ?
ಯಾರು ರುದ್ರಾಭಿಷೇಕಕ್ಕೆ ಕೊಟ್ಟಿದ್ದೀರಾ ಮತ್ತೆ ಕಂಕಣ ಪೂಜೆಗೆ ಕೊಟ್ಟಿದ್ದೀರಾ ಅಂತ ಭಕ್ತಾದಿಗಳು ಕಲ್ಯಾಣಿ ಒಳಗಡೆ ಕೂತ್ಕೊಳ್ಳಿ.
ಅಣ್ಣ, 9 ವಾರಕ್ಕೂ ಸೆಟ್ ಆಗುತ್ತೆ, ಮೂರನೇ ವಾರಕ್ಕೂ ಸೆಟ್ ಆಗುತ್ತೆ, ಎರಡನೇ ವಾರಕ್ಕೂ ಸೆಟ್ ಆಗುತ್ತೆ. ಕಂಕಣ ಭಾಗ್ಯ
ಅಲ್ಲಿ ನಿಲ್ಬೇಕಾಯ್ತು.
ಮತ್ತೆ ಯಾರು ಕಂಕಣ ತರಿಸ್ಕೊಳ್ಬೇಕು ಅಂತ ಹೇಳಿ
ಹೆಸರು ಮೇಡಮ್?
ನೇಮ್ ನೇಮ್ ಹೆಸರು
ಅವಿವಾಹಿತೆಯಾಗಿರ್ತಕ್ಕಂತಹ ಹೆಣ್ಣು ಮಕ್ಕಳಿದ್ದೀರಾ, ಅವರು ಕುಂಭವನ್ನು ತಗೊಂಡು ದೇವಸ್ಥಾನವನ್ನು ಪ್ರದಕ್ಷಿಣೆ ಮಾಡಿ ರುದ್ರಾಭಿಷೇಕ ಕೊಟ್ಟಿರುವಂತಹ ಭಕ್ತಾದಿಗಳೆಲ್ಲ ಹೋಗಿ ಅಲ್ಲಿ ಕೂತ್ಕೊಳ್ಳಿ. ಓಂ ಮೇಧಾಂ ಮಹ್ಯಮಂಗೀರಸೋ ಮೇಧಾಂ ಸಪ್ತ ಋಷಯೋ ದದೋ ಮೇಧಮಿಂದ್ರಾಶ್ಚ ಅಗ್ನಿಶ್ಚ ಮೇಧಂ ದಾತತೆ ಮೇಧಂ ತೇ ವರುಣೋ ರಾಜೋ ಮೇಧಂ ದೇವಿ ಸರಸ್ವತಿ ಮೇಧಂ ತೇ ಅಶ್ವಿನೋ ದೇವವಾ ದತ್ತಾಂ ಪುಷ್ಕರಸ್ತಥಾ ಯಾ ಮೇಧಾ ಆಭಸ್ವರಸೋ ಗಂಧರ್ವರೇಶೋ
ರುದ್ರಾಭಿಷೇಕ ಮತ್ತೆ ಮದುವೆ ಆಗಿಲ್ಲ ಅಂದ್ರೆ ಇಲ್ಲಿ ಒಳಗಡೆ ಕೂತ್ಕೊಳ್ಳಿ ಸರ್ ಮೇಡಮ್.
ಯಾರು ರುದ್ರಾಭಿಷೇಕ ಕೊಟ್ಟಿದ್ದೀರಾ, ಕಂಕಣ ಪೂಜೆ ಕೊಟ್ಟಿದ್ದೀರಾ, ಅವರು ಕಲ್ಯಾಣಿ ಒಳಗಡೆ ಕೂತ್ಕೊಳ್ಳಿ. ಹೆಣ್ಣು ಮಕ್ಕಳು ಮಾತ್ರನೇ ಕುಂಕುಮ ತಗೊಳ್ಳಿ.
ಅಣ್ಣ
ರುದ್ರಾಭಿಷೇಕ ಕೊಟ್ಟಿರುವಂತ ಭಕ್ತಾದಿಗಳು ಆ ಸಾಲಿನ ಸಮೇತವಾಗಿ ಕಲ್ಯಾಣಿ ಒಳಗಡೆ ಕೂತ್ಕೊಳ್ಳಿ. ಯಾರಿಗೆ ಮದುವೆ ಆಗಿಲ್ಲ ಅಂತವ್ರು ಮಾತ್ರ ಬಂದು ಕುಂಭ ತಗೊಳ್ಳಿ. ಕುಂಭ ತಗೊಂಡು ಪ್ರದಕ್ಷಿಣೆ ಆದ್ಮೇಲೆ ವಿಘ್ನಾಲಯದವರು ಪ್ರದಕ್ಷಿಣೆ ಮಾಡಿ.
ಇಲ್ಲ, ಅಲ್ಲೇ ಬಂದೆ, ಕೂಗ್ದೆ ಗೀಗ್ದಾಗೆ ಫೋನ್ ಮಾಡ್ದೆ, ಎತ್ತಿಲ್ಲ. ಅಲ್ಲಿ ಕುಯ್ಕೊಂಡು ಬ್ಲಡ್ ನೋಡಮ್ಮ, ಎಷ್ಟು ಬ್ಲಡ್ ಹೋಯ್ತು ಅಲ್ಲಿ, ಎಷ್ಟು ಬ್ಲಡ್ ಹೋಯ್ತು. ಅಲ್ಲಿ ನಿಂತಿದ್ದೆ, ಏನೋ ಕಲ್ ಚುಚ್ಕೊಂತು.
ದೇವ್ರಿಗೆ ಅಭಿಷೇಕ ಮಾಡ್ತಾ ಇದ್ದಾರೆ ಒಳಗಡೆ, ದೇವಸ್ಥಾನದೊಳಗಡೆ. ಇವ್ರು ಇಲ್ಲಿ ಏನು ಇದನ್ನ ಮಾಡ್ತಾ ಇದ್ದಾರೆ, ಪೂಜೆ ಮಾಡ್ತಾ ಇದ್ದಾರೆ. ನೀರೊಳಗಡೆ ಕುತ್ಕೊಂಡು ಒಬ್ರು ಇಲ್ಲಿ, ಒಬ್ರು ನೀರೊಳಗಡೆ ಕುತ್ಕೊಂಡು ಇಲ್ಲಿ ಪೂಜೆ ಮಾಡ್ತಾರೆ. ಅಲ್ಲಿ ದೇವ್ರಿಗೆ ಅಭಿಷೇಕ ಮಾಡ್ತಾ ಇದ್ದಾರೆ. ಜನ ಎಲ್ಲ ಸುತ್ತ ಕೂತಿದ್ದಾರೆ ನೋಡಿ, ಕಲ್ಯಾಣಿ ಸುತ್ತ ಜನ ಕೂತಿದ್ದಾರೆ. ಆಗ ಅದಾದಮೇಲೆ ಈ ಹುಡುಗಿ ಯಾರ ಅಡ್ಡ ಕೂತ್ಕೊಂತಲ್ಲಪ್ಪ. ಅದಾದಮೇಲೆ ಇವರು ನೀರನ್ನ ಪ್ರೋಕ್ಷಣೆ ಮಾಡ್ತಾರೆ. ಇದು ಪ್ರದೋಷ ಕಾಲದ ಪೂಜೆ ಅಂತ.